ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ಯುವಜನರ ಅಭಿರುಚಿ ಬದಲಾದ ಹೊರತು ಸಂಸ್ಕೃತಿ ನಾಶವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಇದನ್ನು ತಡೆಯಲು ಯುವಜನರ ಅಭಿರುಚಿಯನ್ನು ಬದಲಾಯಿಸುವಲ್ಲಿ ಪೋಷಕರು, ಶಿಕ್ಷಣ ವ್ಯವಸ್ಥೆ ಮತ್ತು ಸಮಾಜ ಸಮೂಹ ಮಾಧ್ಯಮಗಳು ಜವಾಬ್ದಾರಿ ನಿರ್ವಹಿಸುವಲ್ಲಿ ಸೋತಿವೆ ಎಂದು ಹಿರಿಯ ಪತ್ರಕರ್ತರಾದ ವಿರೂಪಾಕ್ಷಪ್ಪ ಪಂಡಿತ್ ವಿಷಾದ ವ್ಯಕ್ತಪಡಿಸಿದರು. ಅವರು ನಿನ್ನೆ ನಡೆದ ಕುವೆಂಪು ಕನ್ನಡ ಭವನದಲ್ಲಿ ನಡೆದ ಕರ್ನಾಟಕ ರತ್ನ ದಿವಂಗತ ಡಾ: ವಿಷ್ಣುವರ್ಧನ್ ರವರ ಜನ್ಮ ದಿನಾಚರಣೆ ಹಾಗೂ ಗಾಯಕ ದಿವಂಗತ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಗೂ ದಿವಂಗತ ಪುನೀತ್ ರಾಜಕುಮಾರ್ ಸ್ಮರಣೆಯ ಅಂಗವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಐಕ್ಯತಾ ಸಾಂಸ್ಕೃತಿಕ ಅಕಾಡೆಮಿ, ಅಕ್ಷರ ನ್ಯೂಸ್ ಯೂಟ್ಯೂಬ್ ಚಾನೆಲ್, ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಗೀತ ಗಮನ ರಸಮಂಜರಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದರು. ಒತ್ತಡದ ಜೀವನದ ಮನೋವಿಕಾಸ ಮತ್ತು ಮನಸ್ಸನ್ನು ಪ್ರಫುಲ್ಲಗೊಳಿಸುವ ಸಂಗೀತ ಕೇಳಲು ಜನರು ಮನಸ್ಸು ಮಾಡುವುದಿಲ್ಲ. ಸಂಗೀತದಲ್ಲಿ ನಾನಾ ಪ್ರಕಾರಗಳಿವೆ. ಅವುಗಳನ್ನು ಬಿಟ್ಟು ಡಿಜೆಗೆ ಮಾರು ಹೋಗಿದ್ದಾರೆ. ಇಂತಹವರನ್ನು ಸರಿದಾರಿಗೆ ತರುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಬಿ. ವಾಮದೇವಪ್ಪನವರು ಮಾತನಾಡಿ, ಕನ್ನಡದ ಕಾರ್ಯಕ್ರಮಗಳಿಗೆ ಕುವೆಂಪು ಕನ್ನಡ ಭವನ ಸದಾಕಾಲ ತೆರೆದಿರುತ್ತದೆ. ಕನ್ನಡ ಕಟ್ಟುವ ಮನಸ್ಸುಗಳು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಉಪ ಮೇಯರ್ ಜ್ಯೋತಿ ಶಿವರಾಜ್, ಉದ್ಯಮಿಗಳಾದ ಕುಸುಮಾ ಶೆಟ್ರು, ಡಿಎಸ್ಎಸ್ನ ಹಿರಿಯ ಹೋರಾಟಗಾರರು ಬುಳಸಾಗರ ಸಿದ್ದರಾಮಣ್ಣ, ವರ್ತಕರಾದ ಬಸವರಾಜ್, ಜಿಎಚ್ ನಾಗರಾಜ್, ವೀರೇಶ್ ಹಲವಾಗಲು, ಯೋಗ ಶಿಕ್ಷಕ ಲಲಿತ್ ಕುಮಾರ್ ಜೈನ್, ಪತ್ರಕರ್ತರು ಸಿಕಂದರ್ ದ್ಯಾಮನಕಟ್ಟಿ, ಕೆಎಂ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸಂಶೋಧಕರಾದ ಹರ್ಷದ್ ಅಲಿ, ಧನ್ಯಕುಮಾರ್ ಸಾವಳಗಿ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನಾಡಿ, ಉಮಾಪತಿ ಸ್ವಾಗತಿಸಿ, ಮಂಜುನಾಥ್ ನಿರೂಪಿಸಿದರು. ಸ್ಥಳೀಯ ಕಲಾವಿದರಿಂದ ಮನರಂಜಿಸುವ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ವರದಿ: ವಿರೂಪಾಕ್ಷಪ್ಪ ಪಂಡಿತ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.